Hello everyone, welcome our education channel We Learn Together. ಈ ಒಂದು ವಿಡಿಯೋದಲ್ಲಿ ಸಮಾಜ ವಿಜ್ಞಾನದ 12ನೇ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ನೋಡ್ತಾ ಹೋಗೋಣ. 30 ಕ್ವಶನ್ಗಳನ್ನು ಹೊಂದಿರುವಂತಹ ಮಾಡೆಲ್ ಪೇಪರ್. ಈಗ ಆಲ್ರೆಡಿ ನಾವು ಈ 11 ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನು ನೋಡಾಗಿದೆ. ಇದರ ಜೊತೆಯಲ್ಲಿ ಲೆಸನ್ ವೈಸ್ ಇಂಪಾರ್ಟೆಂಟ್ ಲೆಸನ್ಗಳನ್ನು ಕೂಡ ನೋಡಾಗಿದೆ. ಈಗ ಹೋಲ್ ಆಗಿ ಮ್ಯಾರಥಾನ್ ಕ್ಲಾಸ್ಗಳ ಲೆಕ್ಕದಲ್ಲಿ ಅಥವಾ ಸರಣಿ ಕ್ಲಾಸ್ಗಳ ರೂಪದಲ್ಲಿ 8, 9, 10ರ ಸರಣಿಗಳನ್ನು ಅಪ್ಲೋಡ್ ಮಾಡ್ತಾ ಇದ್ದೇವೆ. ಆಲ್ರೆಡಿ 8ನೇ ಕ್ಲಾಸ್ನ ಒಂದು ಸರಣಿ ಅಪ್ಲೋಡ್ ಆಗಿದೆ, 9ರ ಒಂದು ಸರಣಿ ಅಪ್ಲೋಡ್ ಆಗಿದೆ, ಹಾಗೆ 10ನೇ ತರಗತಿಯ 2 ಸರಣಿಗಳು ಅಪ್ಲೋಡ್ ಆಗಿದ್ದಾವೆ. ಇವು ನಿಮಗೆ ಹೋಲ್ ಆಗಿ ಒಂದು ಬುಕ್ನಲ್ಲಿರುವಂತಹ ಎಲ್ಲ ಕ್ವಶನ್ಗಳನ್ನು ಸಹ ಇನ್ಕ್ಲೂಡ್ ಮಾಡಿ ಇರುವಂಥದ್ದು. ಈ ಮಾಡೆಲ್ ಪೇಪರ್ಗಳಲ್ಲಿ MCQ ಮಾದರಿಯ ಪ್ರಶ್ನೆಗಳಿರೋದ್ರಿಂದ ಕ್ವಶನ್ಗಳನ್ನು ಬಿಡಿಸುವಂಥದ್ದು, ಅನಾಲಿಸಿಸ್ ಮಾಡುವಂಥದ್ದು ನಿಮಗೆ ಅರ್ಥ ಆಗಲಿ ಅನ್ನೋ ಒಂದು ಉದ್ದೇಶಕ್ಕೆ ಈ ಮಾಡೆಲ್ ಪೇಪರ್ಗಳನ್ನು ಇಟ್ಟಿರುವಂಥದ್ದು. ಹೆಚ್ಚಿನ ಟೈಮನ್ನು ವೇಸ್ಟ್ ಮಾಡದೆ ವಿಡಿಯೋವನ್ನು ಸ್ಟಾರ್ಟ್ ಮಾಡ್ತಾ ಹೋಗೋಣ. ಅದಕ್ಕೂ ಮೊದಲು ನೀವಿನ್ನು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗದೆ ಹೋದರೆ ಅಥವಾ ನಮ್ಮ ಚಾನಲ್ಗೆ ನ್ಯೂ ಯೂಸರ್ ಆಗಿದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಹಾಗೆ ಬೆಲ್ ಬಟನ್ ಒತ್ತುವ ಮೂಲಕ ನಮಗೆ ನೋಟಿಫೈ ಆಗಿರಿ. ಬನ್ನಿ, ಫಸ್ಟ್ ಕ್ವಶನ್ ಏನಿದೆ ಅನ್ನೋದನ್ನು ನೋಡೋಣ. ಸಾಂಪ್ರದಾಯಿಕವಾಗಿ ಜೈನರಲ್ಲಿ ಎಷ್ಟು ತೀರ್ಥಂಕರರಿದ್ದಾರೆ ಎಂಬ ನಂಬಿಕೆ ಇದೆ. ಈ ಜೈನ ಧರ್ಮದಲ್ಲಿ ಅಥವಾ ಜೈನ ಮತದಲ್ಲಿ ತೀರ್ಥಂಕರಿದ್ದಾರೆ. ಅವರಲ್ಲಿ ಸಾಂಪ್ರದಾಯಿಕವಾಗಿ ಒಟ್ಟು ಎಷ್ಟು ತೀರ್ಥಂಕರಿದ್ದಾರೆ ಅನ್ನುವಂಥ ನಂಬಿಕೆ ಇದೆ. 28, 18, 24 ಹಾಗೆ 14. ಇದಕ್ಕೆ ಸರಿಯಾದಂತಹ ಉತ್ತರ ಯಾವುದು? 24 ತೀರ್ಥಂಕರಿದ್ದಾರೆ ಅನ್ನುವಂಥ ನಂಬಿಕೆ ಇದೆ. ಈ 24 ತೀರ್ಥಂಕರಲ್ಲಿ 23ನೇ ತೀರ್ಥಂಕರನಾದ ಪಾರ್ಶ್ವನಾಥ ಒಂದು ಬಹಳ ಇಂಪಾರ್ಟೆಂಟ್ ಇರುವಂಥವರು. ಹಾಗೆ 24ನೇ ತೀರ್ಥಂಕರರಾದಂತಹ ಮಹಾವೀರ ಇವರಿಬ್ಬರೂ ಸಹ ಬಹಳಷ್ಟು ಇಂಪಾರ್ಟೆಂಟ್ ಇರುವಂಥವರು. ಪಾರ್ಶ್ವನಾಥ ಸತ್ಯ, ಅಹಿಂಸೆ, ಅಸ್ಥೇಯ, ಅಪರಿಗ್ರಹ ಹೇಳುವಂಥ 4 ತತ್ವಗಳನ್ನು ನೀಡಿದ್ದಾರೆ. ಮಹಾವೀರ ಅದರ ಜೊತೆಗೆ 5ನೇ ತತ್ವವಾಗಿ ಬ್ರಹ್ಮಚರ್ಯವನ್ನ ಮಹಾವೀರ ನೀಡಿರುವಂಥದ್ದು, ವರ್ಧಮಾನ ಮಹಾವೀರ ನೀಡಿರುವಂಥದ್ದು. ಈ ಪಾರ್ಶ್ವನಾಥ ಹಾಗೆ ಮಹಾವೀರ ಇವರ ಒಂದು ಅನುಯಾಯಿಗಳನ್ನ, ಪಾರ್ಶ್ವನಾಥನ ಅನುಯಾಯಿಗಳು ಬಿಳಿಯ ಬಣ್ಣದ ಬಟ್ಟೆಗಳನ್ನು ಧರಿಸ್ತಾರೆ, ಹಾಗಾಗಿ ಅವರನ್ನ ಶ್ವೇತಾಂಬರರು ಅಂತ ಕರೀತಾರೆ, ಶ್ವೇತಾಂಬರರು ಅಂತ ಕರೀತಾರೆ. ಹಾಗೆ ಮಹಾವೀರನ ಅನುಯಾಯಿಗಳು ಮತ್ತು ವರ್ಧಮಾನ ಮಹಾವೀರನ ಅನುಯಾಯಿಗಳು ಏನು ದಿಗಂಬರ, ಯಾವುದೇ ಬಟ್ಟೆಗಳನ್ನು ಧರಿಸೋದಿಲ್ಲ, ದಿಕ್ಕುಗಳನ್ನು ಬಟ್ಟೆಯಾಗಿ ಧರಿಸ್ತಾರೆ, ಹಾಗಾಗಿ ಇವರನ್ನ ದಿಗಂಬರರು ಅಂತ ಕರೆಯುವಂಥದ್ದು. ಇದು ಜೈನ ಮತದಲ್ಲಿನ 2 ಪಂಗಡಗಳಾಗಿದ್ದಾವೆ. ನೆಕ್ಸ್ಟ್ ಎರಡನೇ ಪ್ರಶ್ನೆ, ಋಷಿಗಳ ಗುಂಪಿನವರಿಂದ ರಚಿತವಾದ ಒಟ್ಟುಗೂಡಿದ ಮಂಡಲಗಳು. ಋಷಿಗಳ ಗುಂಪು, ಬಹಳ ಒಂದಿಷ್ಟು ಜನರ ಋಷಿಗಳ ಗುಂಪುಗಳನ್ನು ಸೇರಿಕೊಂಡು ಈ ಗುಂಪು ಗುಂಪುಗಳಿಂದ ರಚಿತ ಆದಂತಹ ಮಂಡಲಗಳನ್ನು ಏನಂತ ಕರೀತಾರೆ? ಸಂಹಿತೆ, ಅರಣ್ಯಕ, ಬ್ರಾಹ್ಮಣಕ, ಉಪನಿಷತ್. ಸರಿಯಾದಂತಹ ಉತ್ತರ ಇದಕ್ಕೆ ಸಂಹಿತೆ ಅಂತ ಕರೀತಾರೆ. ಪ್ರಶ್ನೆ ಇದೇ ರೀತಿಯಾಗಿ ಡೈರೆಕ್ಟ್ ಆಗೂ ಸಹ ಕೇಳ್ಬೋದು. ಋಷಿಗಳ ಗುಂಪಿನವರಿಂದ ರಚಿತವಾದ ಒಟ್ಟುಗೂಡಿದ ಮಂಡಲಗಳನ್ನ ಹೀಗೆಂದು ಕರೆಯುವರು, ಅದನ್ನ ಸಂಹಿತೆ ಅಂತ ಹೇಳಿ ಕರೀತಾರೆ.
ನೆಕ್ಸ್ಟ್, ರೋಮನ್ನರು ನಾಗರಿಕತೆಯ ಅಸೆಂಬ್ಲಿ ಎಂದರೆ ಮಧ್ಯ ವಯಸ್ಸಿನ ಪುರುಷರ ಸಭೆ, ಪ್ರತಿಷ್ಠಿತರ ಸಭೆ, ಪ್ರಭಾವಿ ಸಂಸ್ಥೆ, ಮಂತ್ರಿಮಂಡಲಗಳ ಸಭೆ. ಅಸೆಂಬ್ಲಿ ಅಂತ ಕರೆಯುವಂಥದ್ದು. ಈ ರೋಮನ್ ನಾಗರಿಕತೆಯಲ್ಲಿ ಅಸೆಂಬ್ಲಿ ಮತ್ತು ಸೆನೆಟ್ ಹೇಳಿ ಎರಡು ಸಲಹಾ ಸಂಸ್ಥೆಗಳಿದ್ವು, ರಾಜಕೀಯ ಸಲಹಾ ಸಂಸ್ಥೆಗಳಾಗಿದ್ವು ಇವು. ಇದರಲ್ಲಿ ಸೆನೆಟ್ ಅಂದ್ರೆ ಏನು, ಅಸೆಂಬ್ಲಿ ಅಂದ್ರೆ ಏನು ಅನ್ನುವಂಥದ್ದನ್ನು ನಾವು ನೋಡಿದ್ರೆ, ಫಸ್ಟ್ ಇರುವಂಥದ್ದು ಅಸೆಂಬ್ಲಿ ಅನ್ನೋದನ್ನ ನಾವು ನೋಡ್ತಾ ಹೋಗೋಣ. ಅಸೆಂಬ್ಲಿ ಅಂದ್ರೆ ಮಧ್ಯ ವಯಸ್ಸಿನ ಪುರುಷರ ಸಭೆ ಆಗಿತ್ತು, ಇದು ಸಾಮಾನ್ಯರ ಒಂದು ಸಭೆ ಆಗಿತ್ತು. ಇನ್ನು ಸೆನೆಟ್ ಇದು ಪ್ರತಿಷ್ಠಿತರ ಅಥವಾ ಪ್ರಭಾವಿಗಳ ಒಂದು ಸಭೆ ಆಗಿತ್ತು. ಅಸೆಂಬ್ಲಿ ಮತ್ತೆ ಸೆನೆಟ್. ಪ್ಲೇಬಿಯನ್ನರು ಮತ್ತೆ ಪೆಟ್ರಿಷಿಯನ್ನರು ಹೇಳುವಂತ ಒಂದು ಸಾಮಾಜಿಕ ಸಂಸ್ಥೆ ಇತ್ತು. ಇಲ್ಲಿ ಪ್ಲೇಬಿಯನ್ನರು ಅಂದ್ರೆ ಈ ಅಸೆಂಬ್ಲಿಗೆ ಸೇರಿದಂತಹ ಜನರಾಗಿದ್ರು. ಪೆಟ್ರಿಷಿಯನ್ನರು ಅಥವಾ ಪೆಟ್ರೇಷಿಯನ್ನರು ಅನ್ನುವಂಥವ್ರು ಸೆನೆಟ್ನ ಸದಸ್ಯರು ಆಗಿರ್ತಾ ಇದ್ರು. ನೆಕ್ಸ್ಟ್ ನಾಲ್ಕನೇ ಪ್ರಶ್ನೆ, ಗೀತಾ ಗೋವಿಂದ ಬರೆದ ಜಯದೇವ ಕವಿಗೆ ಆಶ್ರಯ ನೀಡಿದವರು. ಇಲ್ಲಿ ಪ್ರಶ್ನೆಯನ್ನು ನೋಡಿ, ಗೀತಾ ಗೋವಿಂದ ಕೃತಿಯನ್ನ ಬರೆದಂಥವ್ರು ಯಾರು ಅಂತ ಕೇಳಿದ್ರೆ ಜಯದೇವ ಅನ್ನುವಂಥ ಉತ್ತರ ಸಿಗುತ್ತೆ. ಆ ಕವಿಗೆ, ಜಯದೇವನಿಗೆ ಆಶ್ರಯವನ್ನು ನೀಡಿದಂಥವ್ರು ಯಾರು? ಸೇನರು, ಗುರ್ಜರರು, ಚೌಹಾಣರು, ಪ್ರತಿಹಾರರು. ರಜಪೂತರ ಯಾವ ರಾಜಮನೆತನದವರು ಜಯದೇವನಿಗೆ ಆಶ್ರಯವನ್ನ ನೀಡಿದ್ರು? ಸರಿಯಾದಂತಹ ಉತ್ತರ ಇಲ್ಲಿ ಸೇನಾ ಮನೆತನ ಅಥವಾ ಸೇನಾ ರಾಜವಂಶದವರು ಜಯದೇವನಿಗೆ ಆಶ್ರಯವನ್ನ ನೀಡಿದ್ರು. ನೆಕ್ಸ್ಟ್ ಐದನೇ ಪ್ರಶ್ನೆ, ಪರ್ಯಾಯ ದ್ವೀಪಗಳ ಪರ್ಯಾಯ ದ್ವೀಪ ಅಂತ ಯಾವ ಖಂಡವನ್ನ ಕರೀತಾರೆ? ಉತ್ತರ ಅಮೆರಿಕ, ದಕ್ಷಿಣ ಅಮೆರಿಕ, ಆಸ್ಟ್ರೇಲಿಯಾ, ಯುರೋಪ್. ಪರ್ಯಾಯ ದ್ವೀಪಗಳ ಪರ್ಯಾಯ ದ್ವೀಪ ಹೀಗೆ ಕರೀಲಿಕ್ಕೆ ಕಾರಣ ಏನು ಅನ್ನುವಂಥದ್ದು ಸಹ ಪ್ರಶ್ನೆ ಬರುತ್ತೆ. ಫಸ್ಟ್ ಉತ್ತರವನ್ನು ನೋಡೋಣ. ಪರ್ಯಾಯ ದ್ವೀಪಗಳ ಪರ್ಯಾಯ ದ್ವೀಪ ಅಂತ ಕರೆಯುವಂಥದ್ದು ಯುರೋಪ್ ಖಂಡವನ್ನ. ಯಾಕೆ ಯುರೋಪ್ ಖಂಡವನ್ನ ಪರ್ಯಾಯ ದ್ವೀಪಗಳ ಪರ್ಯಾಯ ದ್ವೀಪ ಅಂತ ಕರೀತಾರೆ? ಕಾರಣ, ಇದು ಏಷ್ಯಾ ಖಂಡದ ಒಂದು ಪರ್ಯಾಯ ದ್ವೀಪದಂತಿದೆ. ಏಷ್ಯಾ ಖಂಡಕ್ಕೆ ಒಂದು ಭಾಗದಲ್ಲಿ ಏಷ್ಯಾ ಖಂಡದಿಂದಿದ್ರೆ ಉಳಿದ ಮೂರು ಭಾಗದಲ್ಲಿ ನೀರಿನಿಂದ ಆವೃತ ಆಗಿದೆ. ನಮಗೆ ಆಲ್ರೆಡಿ ಗೊತ್ತಿದೆ, ಮೂರು ಭಾಗ ನೀರಿಂದ ಆವೃತವಾಗಿದ್ದು ಒಂದು ಭಾಗ ಭೂಭಾಗ ಇದ್ರೆ ಅದನ್ನ ಪರ್ಯಾಯ ದ್ವೀಪ ಅಂತ ಕರಿತೇವೆ. ನಮ್ಮ ಭಾರತ ಒಂದು ಪರ್ಯಾಯ ದ್ವೀಪ ಅಂತ ನಾವು ಕರೆಯುವಂಥದ್ದು. ಇಲ್ಲಿಯೂ ಸಹ ಸೇಮ್, ಏಷ್ಯಾ ಖಂಡ ಒಂದು ಭಾಗದಲ್ಲಿದ್ರೆ ಉಳಿದ ಮೂರು ಭಾಗ ನೀರಿನಿಂದ ಆವೃತವಾಗಿದೆ. ಹಾಗಾಗಿ ಇದೊಂದು ಪರ್ಯಾಯ ದ್ವೀಪ. ಈ ಒಂದು ಪರ್ಯಾಯ ದ್ವೀಪದಲ್ಲಿ, ಯುರೋಪ್ ಒಂದು ಪರ್ಯಾಯ ದ್ವೀಪದಲ್ಲಿ ಇನ್ನೂ ಅನೇಕ ಪರ್ಯಾಯ ದ್ವೀಪಗಳನ್ನು ನಾವು ನೋಡಲಿಕ್ಕೆ ಸಿಗುತ್ತೆ. ಹಾಗಾಗಿ ಯುರೋಪ್ ಖಂಡವನ್ನು ನಾವು ಪರ್ಯಾಯ ದ್ವೀಪಗಳ ಪರ್ಯಾಯ ದ್ವೀಪ ಅಂತ ಕರೆಯುವಂಥದ್ದು. ನೆಕ್ಸ್ಟ್ ಆರನೇ ಪ್ರಶ್ನೆ, ಮಾಹಿತಿ ಹಕ್ಕು ಕಾಯ್ದೆ ಜಾರಿಗೆ ಬಂದ ವರ್ಷ ಯಾವುದು? 2009, 2010, 2005, 1999. ಮಾಹಿತಿ ಹಕ್ಕು, ರೈಟ್ ಟು ಇನ್ಫಾರ್ಮೇಶನ್ RTI. ಯಾಕಾಗಿ ಇದನ್ನ ಜಾರಿಗೆ ತಂದ್ರು RTIಯನ್ನು? ಆಡಳಿತದಲ್ಲಿ ಪಾರದರ್ಶಕತೆಯನ್ನು ತರಬೇಕು, ಆಡಳಿತದಲ್ಲಿ ಪಾರದರ್ಶಕತೆಯನ್ನು ತರಬೇಕು, ಭ್ರಷ್ಟಾಚಾರವನ್ನು ಹೋಗಲಾಡಿಸಬೇಕು. ಈ ಎಲ್ಲ ಕಾರಣಕ್ಕಾಗಿ ಮಾಹಿತಿ ಹಕ್ಕು ಕಾಯ್ದೆಯನ್ನು ಜಾರಿಗೆ ತರಲಾಗುತ್ತೆ. ತಂದ ವರ್ಷ 2005. 2005ರಲ್ಲಿ RTIಯನ್ನು ಜಾರಿಗೆ ತರಲಾಗುತ್ತೆ. ಇಲ್ಲಿ ಕನ್ಫ್ಯೂಸ್ ಮಾಡ್ಕೋಬಾರ್ದು, RTI ಬೇರೆ, RTE ಬೇರೆ. ರೈಟ್ ಟು ಎಜುಕೇಷನ್ ಇದು ರೈಟ್ ಟು ಇನ್ಫಾರ್ಮೇಷನ್. ನೆಕ್ಸ್ಟ್ ಏಳನೇ ಪ್ರಶ್ನೆ, ಲ್ಯಾಬ್ರಡಾರ್ ಪ್ರವಾಹ ಇದು ಒಂದು ಏನಾಗಿದೆ? ಉತ್ತರ ಅಟ್ಲಾಂಟಿಕ್ ಸಾಗರದ ಶೀತ ಸಾಗರ ಪ್ರವಾಹವಾಗಿದೆ. ಅದೇ ಉತ್ತರ ಅಟ್ಲಾಂಟಿಕ್ ಸಾಗರದ ಉಷ್ಣ ಸಾಗರ ಪ್ರವಾಹ ಆಗಿದೆ. ಹಾಗೆ ಉತ್ತರ ಪೆಸಿಫಿಕ್ ಸಾಗರದ ಉಷ್ಣ ಸಾಗರ ಪ್ರವಾಹವಾಗಿದೆ. ಉತ್ತರ ಪೆಸಿಫಿಕ್ ಸಾಗರದ ಶೀತ ಸಾಗರ ಪ್ರವಾಹವಾಗಿದೆ. ನಾನು ಮೊದಲೇ ಹೇಳಿದ್ದೇನೆ, ಈ ಒಂದು ಜಲಗೋಳ ಪಾಠದಲ್ಲಿರುವಂತಹ ಈ ಪ್ರವಾಹಗಳನ್ನು ಒಂದು ಕಡೆ ನೋಟ್ ಮಾಡಿಟ್ಕೊಂಡು ಅದರ ಬಗ್ಗೆ ಸ್ವಲ್ಪ ಕಾನ್ಸಂಟ್ರೇಷನ್ ಮಾಡಿ ಅದರ ಮೇಲೆ ಪ್ರಶ್ನೆಗಳು ಕೇಳುವಂತಹ ಚಾನ್ಸಸ್ ಇರುತ್ತೆ ಅಂತ. ಇಲ್ಲಿ ಲ್ಯಾಬ್ರಡಾರ್ ಪ್ರವಾಹ ಇದು ಉತ್ತರ ಅಟ್ಲಾಂಟಿಕ್ ಸಾಗರದ ಶೀತ ಸಾಗರ ಪ್ರವಾಹಕ್ಕೆ ಒಂದು ಉದಾಹರಣೆ ಆಗಿರುವಂಥದ್ದು. ನೆಕ್ಸ್ಟ್ ಎಂಟನೇ ಪ್ರಶ್ನೆ, ಭಾರತದ ಸಾಂಬಾರ್ ಸರೋವರವು ಸಿಹಿ ನೀರಿನ ಸರೋವರವಾಗಿದೆ, ಅತಿ ಹೆಚ್ಚು ಲವಣತೆ ಹೊಂದಿದ ಸರೋವರವಾಗಿದೆ, ಪೆಟ್ರೋಲಿಯಂ ಉತ್ಪನ್ನವನ್ನು ಹೊಂದಿದ ಸರೋವರವಾಗಿದೆ, ಸಾಂಬಾರ್ ಪದಾರ್ಥಗಳ ಸಸ್ಯಗಳನ್ನು ಹೊಂದಿದ ಸರೋವರಗಳಾಗಿದೆ. ಭಾರತದ ಸಾಂಬಾರ್ ಸರೋವರ ಅನ್ನುವಂಥದ್ದು ಯಾವುದಕ್ಕೆ ಒಂದು ಎಕ್ಸಾಂಪಲ್ ಆಗಿದೆ ಅಂತ. ಸರಿಯಾದಂತಹ ಉತ್ತರ ಇಲ್ಲಿ ಅತಿ ಹೆಚ್ಚು ಲವಣತೆ ಹೊಂದಿದಂತಹ ಒಂದು ಸರೋವರ ಭಾರತದ ಸಾಂಬಾರ್ ಸರೋವರ. ಭಾರತದಲ್ಲಿ ಅತಿ ಹೆಚ್ಚು ಲವಣತೆ ಹೊಂದಿದಂತಹ ಪ್ರದೇಶ ಯಾವುದು ಅಂತ ಕೇಳಿದ್ರೆ ಸಾಂಬಾರ್ ಸರೋವರ ಅಂತ ಕರಿತೇವೆ. ಪ್ರಪಂಚದಲ್ಲೇ ಅಂತ ಬಂದ್ರೆ ಟರ್ಕಿಯ ವ್ಯಾನ್ ಸರೋವರ ಏನಿದೆ ಇದು ಅತಿ ಹೆಚ್ಚು ಲವಣತೆ ಹೊಂದಿದಂತಹ ಒಂದು ಜಲಭಾಗ ಆಗಿದೆ. ನೆಕ್ಸ್ಟ್ ಒಂಬತ್ತನೇ ಪ್ರಶ್ನೆ, ಸಂಗೀತ ವಿದ್ವಾಂಸರಿಗೆ ಮತ್ತು ನೃತ್ಯಗಾರರಿಗೆ ಆಶ್ರಯ ನೀಡಿದ ಕಲ್ಯಾಣಿ ಚಾಲುಕ್ಯರ ಮಹಾರಾಣಿ? ರಾಣಿ ಚಂದ್ರಪ್ರಭಾ, ರಾಣಿ ಶಾಂತಲಾ, ರಾಣಿ ಶಾಂತಲಾದೇವಿ, ರಾಣಿ ಚಂದ್ರಲೇಖಿ. ಸಂಗೀತ ವಿದ್ವಾಂಸರಿಗೆ ಹಾಗೂ ನೃತ್ಯಗಾರರಿಗೆ ಆಶ್ರಯವನ್ನು ನೀಡಿದ್ದಂತಹ ಕಲ್ಯಾಣಿ ಚಾಲುಕ್ಯರ ಒಬ್ಬ ಮಹಾರಾಣಿ. ಸರಿಯಾದಂತಹ ಉತ್ತರ ರಾಣಿ ಚಂದ್ರಲೇಖಿ. ಆಪ್ಷನ್ 4 ಸರಿಯಾದಂತಹ ಉತ್ತರ. ನೆಕ್ಸ್ಟ್ 10ನೇ ಪ್ರಶ್ನೆ, ಚೋಳರ ರಾಜಾದಿರಾಜ ರಾಜನನ್ನು ಕೊಪ್ಪಂ ಯುದ್ಧದಲ್ಲಿ ಸೋಲಿಸಿದಂತಹ ದೊರೆ ಯಾರು? ಚೋಳರ ರಾಜ ಯಾರು? ರಾಜಾದಿರಾಜ. ಈತನನ್ನ ಕೊಪ್ಪಂ ಹೇಳುವಂತಹ ಯುದ್ಧದಲ್ಲಿ ಸೋಲಿಸಿದಂತಹ ದೊರೆ ಯಾರು? ವಿಷ್ಣುವರ್ಧನ, ಆರನೇ ವಿಕ್ರಮಾದಿತ್ಯ, ಎರಡನೇ ತೈಲಪ, ಒಂದನೇ ಸೋಮೇಶ್ವರ. ಸರಿಯಾದ ಉತ್ತರ ಇಲ್ಲಿ ಒಂದನೇ ಸೋಮೇಶ್ವರ. ಈತ ಕಲ್ಯಾಣಿ ಚಾಲುಕ್ಯರ ಒಬ್ಬ ಅರಸ, ಒಂದನೇ ಸೋಮೇಶ್ವರ. ಈತ ಚೋಳರ ರಾಜಾದಿರಾಜನನ್ನ ಕೊಪ್ಪಂ ಹೇಳುವಂತಲ್ಲಿ ನಡೆದಂತಹ ಒಂದು ಯುದ್ಧದಲ್ಲಿ ಸೋಲಿಸ್ತಾನೆ.
ನೆಕ್ಸ್ಟ್ 11ನೇ ಪ್ರಶ್ನೆ, ಭಾರತದ ನೌಕಾದಳದ ದಕ್ಷಿಣ ಕಮಾಂಡಿನ ಕೇಂದ್ರ ಕಚೇರಿ ಇರುವಂಥದ್ದು. ನೌಕಾದಳದ ದಕ್ಷಿಣ ಕಮಾಂಡ್. ಇದೇ ರೀತಿಯಾಗಿ ಭಾರತದ ಭೂಸೇನೆಯದ್ದು ಸಹ ಇದೆ, ಹಾಗೆ ವಾಯುದಳದ್ದು ಸಹ ಇರುವಂಥದ್ದು. ಇಲ್ಲಿ ನೌಕಾದಳದ ದಕ್ಷಿಣ ಕಮಾಂಡ್ ಕೊಚ್ಚಿನ್, ಮುಂಬೈ, ವಿಶಾಖಪಟ್ಟಣ, ಮಂಗಳೂರು ಅಂತ ಇದೆ. ಸರಿಯಾದಂತಹ ಉತ್ತರ ಇಲ್ಲಿ ಕೊಚ್ಚಿನ್ನಲ್ಲಿ ಇರುವಂಥದ್ದು ದಕ್ಷಿಣ ಕಮಾಂಡ್. ಪೂರ್ವ ಕಮಾಂಡ್ ವಿಶಾಖಪಟ್ಟಣದಲ್ಲಿ ಇದೆ, ಹಾಗೆ ಪಶ್ಚಿಮ ಕಮಾಂಡ್ ಮುಂಬೈನಲ್ಲಿ ಇರುವಂಥದ್ದು ನೌಕಾ ದಳದ ಕಮಾಂಡ್ಗಳು. ಇದೇ ರೀತಿಯಾಗಿ ಭೂಸೇನೆ ಒಟ್ಟು 7 ಕಮಾಂಡ್ಗಳಿದ್ದಾವೆ, ಹಾಗೆ ವಾಯುಸೇನೆಯ 5 ಕಮಾಂಡ್ಗಳು ಹಾಗೂ 2 ಔಪಚಾರಿಕ ಕಮಾಂಡ್ಗಳು ಇರುವಂಥದ್ದು, 5 ಔಪಚಾರಿಕ 2 ನಿರ್ವಹಣಾ ಕಮಾಂಡ್ಗಳು ಇರುವಂಥದ್ದು. ನೆಕ್ಸ್ಟ್ 12ನೇ ಪ್ರಶ್ನೆ, ಪ್ರತಿ ಸುಧಾರಣಾ ಚಳುವಳಿಯ ನಾಯಕ ಇಗ್ನೇಷಿಯಸ್ ಅಥವಾ ಇಗ್ನೇಷಿಯಸ್ ಲೊಯೋಲಾ ಈ ದೇಶಕ್ಕೆ ಸೇರಿದವನು. Portugal, Spain, England, Italy. ಪ್ರತಿ ಸುಧಾರಣೆ ಹಾಗೆ ಮತ ಸುಧಾರಣೆ. ಮತ ಸುಧಾರಣೆಯ ನಾಯಕ ಅಂತ ನಾವು ಮಾರ್ಟಿನ್ ಲೂಥರ್ನನ್ನ ಕರಿತೇವೆ. ಮಾರ್ಟಿನ್ ಲೂಥರ್ ಆತ ಜರ್ಮನಿಯವನಾಗಿದ್ದಾನೆ, ಮಾರ್ಟಿನ್ ಲೂಥರ್. ಹಾಗೆ ನೆಕ್ಸ್ಟ್ ಪ್ರತಿ ಸುಧಾರಣಾ ಚಳವಳಿ ನಡೆಯುತ್ತೆ, ಅದರ ನಾಯಕ ಇಗ್ನೇಷಿಯಸ್ ಲೊಯೋಲಾ. ಇಗ್ನೇಷಿಯಸ್ ಜೀಸಸ್ ಸೊಸೈಟಿಯನ್ನ ಈತ ಸ್ಥಾಪನೆಯನ್ನು ಸಹ ಮಾಡ್ತಾನೆ. ಈತ ಸೇರಿದಂತಹ ದೇಶ ಯಾವುದು? ಸರಿಯಾದ ಉತ್ತರ ಸ್ಪೇನ್ ದೇಶಕ್ಕೆ ಈತ ಸೇರಿದವನಾಗಿದ್ದಾನೆ, ಆಪ್ಷನ್ 2. ನೆಕ್ಸ್ಟ್ 13ನೇ ಕ್ವಶನ್, ಯುರೋಪಿನ ಪುನರುಜ್ಜೀವನದ ಜನಕ ಅಂತ ಯಾರನ್ನ ಕರೀತಾರೆ? ಬೊಕ್ಯಾಶಿಯೋ, ಡಾಂಟೆ, ಚಾಸರ್, ಪೆಟ್ರಾರ್ಕ್. ಯುರೋಪಿನ ಪುನರುಜ್ಜೀವನದ ಜನಕ. ಪುನರುಜ್ಜೀವನ ಅಂದ್ರೆ ಏನು? ಇಂಗ್ಲಿಷ್ನ ರಿನಸೈನ್ಸ್ ಹೇಳುವಂಥ ಪದದಿಂದ ಬಂದಿದೆ. ಮರುಜನ್ಮ ಅಥವಾ ಮರುಹುಟ್ಟು ಹೇಳುವಂಥ ಅರ್ಥವನ್ನ ಕೊಡುವಂತಹ ಒಂದು ಪದ ಆಗಿದೆ ಈ ಪುನರ್ಜೀವನ ಅನ್ನುವಂಥದ್ದು. ಯುರೋಪಿನ ಈ ಪುನರುಜ್ಜೀವನದ ಜನಕ ಅಂತ ಕರೆಯುವಂಥದ್ದು ಪೆಟ್ರಾರ್ಕ್ನನ್ನ. ಪೆಟ್ರಾರ್ಕ್ನ ಪುನರುಜ್ಜೀವನದ ಜನಕ ಅಂತ ಕರೀತಾರೆ. ಆಫ್ರಿಕಾ ಆತನ ಒಂದು ಪ್ರಮುಖವಾದಂತಹ ಒಂದು ಕೃತಿಯಾಗಿದೆ. ನೆಕ್ಸ್ಟ್ 14ನೇ ಪ್ರಶ್ನೆ, ಸರನೀಯ ಎಂಬ ಪದ್ಧತಿಯನ್ನು ಪ್ರಾರಂಭಿಸಿದ ಅಸ್ಸಾಮಿನ ಭಕ್ತಿ ಚಳುವಳಿಯ ನಾಯಕ? ಚೈತನ್ಯ ಮಹಾಪ್ರಭು, ಶಂಕರದೇವರು, ಮಾಧವ ದೇವರು, ರಮಾನಂದರು. ಸರನೀಯ ಹೇಳುವಂತಹ ಒಂದು ಪದ್ಧತಿಯನ್ನು ಯಾವ ಒಬ್ಬ ನಾಯಕ ಜಾರಿಗೆ ತರ್ತಾರೆ? ಸರಿಯಾದಂತಹ ಉತ್ತರ ಇದಕ್ಕೆ ಆಪ್ಷನ್ 2, ಶಂಕರ ದೇವರು ಇದನ್ನ ಜಾರಿಗೆ ತರ್ತಾರೆ. ನೆಕ್ಸ್ಟ್ 15ನೇ ಪ್ರಶ್ನೆ. 15ನೇ ಪ್ರಶ್ನೆ, ಮೂರನೇ ಪಾಣಿಪತ್ ಕದನದಲ್ಲಿ ಭಾಗವಹಿಸಿದ ಮರಾಠ ಪೇಶ್ವೆ ಯಾರು? ಮೂರನೇ ಪಾಣಿಪತ್ ಕದನದಲ್ಲಿ ಆಪ್ಷನ್ಗಳು 1ನೇ ಮಾಧವ್, ಬಾಲಾಜಿ ಬಾಜಿರಾವ್, 1ನೇ ಬಾಜಿರಾವ್, ಬಾಲಾಜಿ ವಿಶ್ವನಾಥ್. ಮೂರನೇ ಪಾಣಿಪತ್ ಕದನದಲ್ಲಿ ಯಾರು ಭಾಗವಹಿಸಿರ್ತಾರೆ?
ಸರಿಯಾದಂತಹ ಉತ್ತರ 15ನೇ ಪ್ರಶ್ನೆಗೆ ಆಪ್ಷನ್ 2 ಬಾಲಾಜಿ ಬಾಜಿರಾವ್. ಈತ ಮೂರನೇ ಪಾಣಿಪತ್ ಕದನದಲ್ಲಿ ಭಾಗವಹಿಸಿರ್ತಾರೆ. ನೆಕ್ಸ್ಟ್ ಪ್ರಶ್ನೆ 16ನೇ ಪ್ರಶ್ನೆ, ಕರ್ನಾಟಕದಲ್ಲಿ 1939ರಲ್ಲಿ ಮೊದಲ ಸಿಮೆಂಟ್ ಕಾರ್ಖಾನೆ ಸ್ಥಾಪನೆಯಾಗಿದ್ದೆಲ್ಲಿ? ಕರ್ನಾಟಕದಲ್ಲಿ ಮೊದಲ ಸಿಮೆಂಟ್ ಕಾರ್ಖಾನೆ 1939ರಲ್ಲಿ ಸ್ಥಾಪನೆ ಆಗಿರುವಂಥದ್ದು. ಆ ಪ್ರದೇಶ ಎಲ್ಲಿ? ಬಾಗಲಕೋಟೆಯಲ್ಲಿ, ಭದ್ರಾವತಿಯಲ್ಲಿ, ದಾವಣಗೆರೆಯಲ್ಲಿ, ಅಮ್ಮಸಂದ್ರದಲ್ಲಿ. ಸರಿಯಾದಂತಹ ಉತ್ತರ ಇಲ್ಲಿ ಆಪ್ಷನ್ 2 ಭದ್ರಾವತಿಯಲ್ಲಿ ಪ್ರಾರಂಭ ಆಗುತ್ತೆ ಕರ್ನಾಟಕದ ಮೊದಲ ಸಿಮೆಂಟ್ ಕಾರ್ಖಾನೆ. ಮೊದಲ ಸಿಮೆಂಟ್ ಕಾರ್ಖಾನೆ ಆಗಿರ್ಬೋದು, ಕಬ್ಬಿಣ ಮತ್ತು ಉಕ್ಕಿನ ಕಾರ್ಖಾನೆ ಆಗಿರ್ಬೋದು, ಕಬ್ಬಿಣ ಮತ್ತು ಉಕ್ಕಿನ ಕಾರ್ಖಾನೆ, ಹಾಗೆ ಕಾಗದ ಕಾರ್ಖಾನೆ, ಇವೆಲ್ಲವೂ ಸಹ ಪ್ರಾರಂಭ ಆಗಿದ್ದು ಭದ್ರಾವತಿಯಲ್ಲೇ. ನೆಕ್ಸ್ಟ್ 17ನೇ ಪ್ರಶ್ನೆ, ಭಾರತದ ಪ್ರಾದೇಶಿಕ ಸೇನೆಯಲ್ಲಿ ಮಿಲಿಟರಿ ತರಬೇತಿ ಪಡೆದು ಸೇವೆಗೆ ಸೇರಲು ಅರ್ಹರಾದ ವಯಸ್ಸು ಅಥವಾ ಅರ್ಹವಾದಂಥ ವಯಸ್ಸು ಎಷ್ಟು? ಆಪ್ಷನ್ಗಳು 18ರಿಂದ 42 ವರ್ಷ, 18ರಿಂದ 35 ವರ್ಷ, 18ರಿಂದ 30 ವರ್ಷ, 18ರಿಂದ 38 ವರ್ಷ. ಪ್ರಶ್ನೆ ಏನ್ ಹೇಳ್ತಾ ಇದೆ? ಭಾರತದ ಪ್ರಾದೇಶಿಕ ಸೇನೆಯಲ್ಲಿ ಮಿಲಿಟರಿ ತರಬೇತಿ ಪಡೆದು ಸೇವೆಗೆ ಸೇರಲು ಅರ್ಹರಾದಂತಹ ವಯಸ್ಸು ಎಷ್ಟು? ಸರಿಯಾದಂತಹ ಉತ್ತರ ಇಲ್ಲಿ ಆಪ್ಷನ್ 1 18ರಿಂದ 42 ವರ್ಷಗಳು ವಯೋಮಿತಿ ನಿಗದಿಪಡಿಸಲಾಗಿದೆ. ನೆಕ್ಸ್ಟ್ 18ನೇ ಪ್ರಶ್ನೆ, ಬೈಬಲ್ನ ಮೂಲ ಭಾಷೆ Latin, Greek, Hebrew, German. Bible ಯಾವ ಒಂದು ಮೂಲ ಭಾಷೆಯಲ್ಲಿ ಇರುವಂಥದ್ದು? ಸರಿಯಾದ ಉತ್ತರ ಹಿಬ್ರೂ ಭಾಷೆಯಲ್ಲಿ ಇರುವಂಥದ್ದು ಬೈಬಲ್. ಬೈಬಲ್ನ ಮೂಲ ಭಾಷೆ ಯಾವುದು ಅಂತ ಕೇಳಿದ್ರೆ ಹಿಬ್ರೂ. ಅದಾದ ನಂತರ ಅದು ಇಂಗ್ಲಿಷ್ಗೆ, ಅರೇಬಿಕ್ಗೆ, ಬೇರೆ ಬೇರೆ ಭಾಷೆಗಳಿಗೆ ಭಾಷಾಂತರವನ್ನ ಮಾಡಲಾಯಿತು. ನೆಕ್ಸ್ಟ್ 19ನೇ ಪ್ರಶ್ನೆ, ಮಯೂರ ಸಿಂಹಾಸನವನ್ನ ನಿರ್ಮಿಸಿದ ಮೊಘಲ್ ದೊರೆ ಯಾರು? ಮಯೂರ ಸಿಂಹಾಸನವನ್ನ ಯಾವ ಮೊಘಲ್ ದೊರೆ ನಿರ್ಮಾಣವನ್ನ ಮಾಡ್ತಾರೆ? ಜಹಾಂಗೀರ್, ಶಹಜಹಾನ್, ಅಕ್ಬರ್, ಔರಂಗಜೇಬ್. ಸರಿಯಾದಂತಹ ಉತ್ತರ ಇಲ್ಲಿ ಆಪ್ಷನ್ 2 ಜಹಾಂಗೀರ್ನಿಂದ ನಿರ್ಮಾಣ ಆಗುತ್ತೆ ಮಯೂರ ಸಿಂಹಾಸನ. ಸುಮಾರು ಅಂದಿನ ಕಾಲದಲ್ಲಿ 1 ಕೋಟಿಗಳಷ್ಟು ವೆಚ್ಚವನ್ನ ಮಾಡಿ ಈ ಮಯೂರ ಸಿಂಹಾಸನವನ್ನ ನಿರ್ಮಾಣ ಮಾಡಲಾಗುತ್ತೆ. ಆದ ನಂತರ ಬಂದಂತಹ ಅಫ್ಘಾನಿನ ನಾದಿರ್ ಶಾ ಕೊಹಿನೂರು ವಜ್ರ ಮತ್ತು ಈ ಮಯೂರ ಸಿಂಹಾಸನವನ್ನ ತೆಗೆದುಕೊಂಡು ಹೋಗ್ತಾನೆ. ಈ ಸಿಂಹಾಸನವನ್ನ ನಿರ್ಮಾಣ ಮಾಡಿದಂಥವನು ಜಹಾಂಗೀರ್. ಈ ಒಂದು ಮೊಘಲರ ಕಾಲದಲ್ಲಿ ಜಹಾಂಗೀರ್ನ ಕಾಲವನ್ನ ವಾಸ್ತುಶಿಲ್ಪ ಅಥವಾ ಚಿತ್ರಕಲೆ ಇವುಗಳ ಒಂದು ಸುವರ್ಣ ಯುಗ ಅಂತ ಕರೆದಿದ್ದಾರೆ. ಕಾರಣ ಏನಂದ್ರೆ ವಾಸ್ತುಶಿಲ್ಪಕ್ಕಾಗಿರ್ಬೋದು, ಚಿತ್ರಕಲೆಗಳಿಗಾಗಿರ್ಬೋದು, ಸಾಹಿತ್ಯಗಳಿಗೆ ಹೆಚ್ಚಿನ ಪ್ರೋತ್ಸಾಹವನ್ನ ಈತನ ನೀಡಿದ್ದಾನೆ.
ನೆಕ್ಸ್ಟ್ 20ನೇ ಪ್ರಶ್ನೆ, ಭಾರತದ ರೆಡ್ ಕ್ರಾಸ್ ಸಂಸ್ಥೆ ಸ್ಥಾಪನೆಯಾದ ವರ್ಷ. ರೆಡ್ ಕ್ರಾಸ್ ಸಂಸ್ಥೆ ಯಾವಾಗ ಸ್ಥಾಪನೆಯಾಯಿತು? 1920, 1925, 1950, 1955. ಭಾರತದ ರೆಡ್ ಕ್ರಾಸ್ ಸಂಸ್ಥೆ ಇದು ಸ್ಥಾಪನೆ ಆಗಿರುವಂಥದ್ದು 1920ರಲ್ಲಿ. ಸಂವಿಧಾನಾತ್ಮಕವಾಗಿ ಶಾಸನವನ್ನ ಮಾಡುವ ಮೂಲಕ ಈ ಭಾರತದ ರೆಡ್ ಕ್ರಾಸ್ ಸಂಸ್ಥೆಯನ್ನು ಸ್ಥಾಪನೆ ಮಾಡಲಾಯಿತು. ಇದರ ಕೇಂದ್ರ ಕಚೇರಿ ದೆಹಲಿಯಲ್ಲಿ ಇರುವಂಥದ್ದು. ಹಾಗೆ ಸುಮಾರು 600ಕ್ಕೂ ಅಧಿಕ ಶಾಖೆಗಳನ್ನು ಇದು ಹೊಂದಿದೆ. ಶಾಖೆಗಳಿಗೆ ರಾಜ್ಯದಲ್ಲಿರುವಂತಹದಕ್ಕೆ ರಾಜ್ಯಪಾಲರು ಅಧ್ಯಕ್ಷರಾಗಿರ್ತಾರೆ, ಕೇಂದ್ರದಲ್ಲಿರುವಂತಹ ಈ ರೆಡ್ ಕ್ರಾಸ್ ಸಂಸ್ಥೆಗೆ ರಾಷ್ಟ್ರಪತಿಗಳು ಅಧ್ಯಕ್ಷರಾಗಿರ್ತಾರೆ. ಇದೊಂದು ಶಾಸನಾತ್ಮಕ ಅಥವಾ ಸಂವಿಧಾನಾತ್ಮಕವಾಗಿ ಇರುವಂತಹ ಸಂಸ್ಥೆಯಾಗಿದೆ. ನೆಕ್ಸ್ಟ್ 21ನೇ ಪ್ರಶ್ನೆ, ಅರ್ಹತೆ ಇಲ್ಲದ ವ್ಯಕ್ತಿ ಕಾನೂನು ಬಾಹಿರವಾಗಿ ಸರ್ಕಾರದ ಹುದ್ದೆಗಳನ್ನು ಹೊಂದಿದ್ದರೆ ಅಂತಹ ವ್ಯಕ್ತಿಗಳ ವಿರುದ್ಧ ನ್ಯಾಯಾಲಯದಲ್ಲಿ ಪ್ರಶ್ನಿಸುವುದು. ಯಾವುದೇ ಒಬ್ಬ ವ್ಯಕ್ತಿ ಆತನಿಗೆ ಆ ಒಂದು ಹುದ್ದೆಯಲ್ಲಿ ಇರುವಂತಹ ಅರ್ಹತೆ ಇಲ್ಲ, ಅಷ್ಟು ಕ್ವಾಲಿಫಿಕೇಶನ್ ಇಲ್ಲ, ಆ ಒಂದು ಹುದ್ದೆಗೆ ಆತ ಅರ್ಹನಾಗಿಲ್ಲ ಅಂತಾದಾಗ ಆದರೂ ಸಹ ಆತ ಆ ಹುದ್ದೆಯನ್ನು ಹೊಂದಿದ್ದಾನೆ, ಇದರ ವಿರುದ್ಧವಾಗಿ ನ್ಯಾಯಾಲಯದಲ್ಲಿ ಪ್ರಶ್ನಿಸುವಂಥದ್ದು ಯಾವ ವಿಧದ ರಿಟ್ ಅರ್ಜಿಗೆ ಸಂಬಂಧಪಟ್ಟಿದೆ? ಪ್ರತಿಬಂಧಕಾಜ್ಞೆ, ಸರ್ಪಿಯೋರರಿ, ಕೋವಾರೆಂಟ್, ಪರಮಾದೇಶ. ಸರಿಯಾದಂತಹ ಉತ್ತರ ಇಲ್ಲಿ ಇದು ಕೋವಾರೆಂಟ್ ಅಂತ ಕರೆಯುವಂಥದ್ದು. ಅರ್ಹತೆ ಇಲ್ಲದ ವ್ಯಕ್ತಿ ಕಾನೂನು ಬಾಹಿರವಾಗಿ ಒಂದು ಸರ್ಕಾರಿ ಹುದ್ದೆಯನ್ನು ಹೊಂದಿದ್ದಾರೆ ಅಂತಾದ್ರೆ ಅವರ ವಿರುದ್ಧ ಹೊರಡಿಸುವಂತಹ ಒಂದು ಆಜ್ಞೆ ಆಗಿದೆ. ನೆಕ್ಸ್ಟ್ 22ನೇ ಪ್ರಶ್ನೆ, ಮೂಲಭೂತ ಕರ್ತವ್ಯಗಳು ಸಂವಿಧಾನದ 4ನೇ ಭಾಗದಲ್ಲಿದೆ, 3ನೇ ಭಾಗದಲ್ಲಿದೆ, 6ನೇ ಭಾಗದಲ್ಲಿದೆ, 5ನೇ ಭಾಗದಲ್ಲಿದೆ. ಸರಿಯಾದಂತಹ ಉತ್ತರ ಇದು 4ನೇ ಭಾಗದಲ್ಲಿ ಇರುವಂಥದ್ದು. ಮೂಲಭೂತ ಕರ್ತವ್ಯಗಳು 4ನೇ ಭಾಗದ 51ನೇ ವಿಧಿಯ ಎ ಭಾಗದಲ್ಲಿ ಇರುವಂಥದ್ದು. 51A ವಿಧಿಯಲ್ಲಿ ಒಟ್ಟು 11 ಮೂಲಭೂತ ಕರ್ತವ್ಯಗಳನ್ನು ನೋಡ್ತೇವೆ. 3ನೇ ಭಾಗದಲ್ಲಿ ಮೂಲಭೂತ ಹಕ್ಕುಗಳು ಇರುವಂಥದ್ದನ್ನು ನಾವು ಕಾಣ್ತೇವೆ. 12ನೇ ವಿಧಿಯಿಂದ 35ನೇ ವಿಧಿಯವರೆಗೆ ಮೂಲಭೂತ ಹಕ್ಕುಗಳು ಇರುವಂಥದ್ದು. ನೆಕ್ಸ್ಟ್ 23ನೇ ಕ್ವಶನ್, ಭರತೇಶ ವೈಭವ ಕಾವ್ಯವನ್ನ ಬರೆದವರು? ಚಾಮರಸ, ಕುಮಾರವ್ಯಾಸ, ರತ್ನಾಕರ ವರ್ಣಿ, ಭೀಮಕವಿ. ಭರತೇಶ ವೈಭವ ಈ ಒಂದು ಕೃತಿಯನ್ನ ಬರೆದಂಥವರು ಯಾರು? ಸರಿಯಾದ ಉತ್ತರ ಇದಕ್ಕೆ ರತ್ನಾಕರ ವರ್ಣಿ. ಆಪ್ಷನ್ 3 ಏನಿದೆ ಸರಿಯಾದಂತಹ ಉತ್ತರ ಆಗಿದೆ. ನೆಕ್ಸ್ಟ್ 24ನೇ ಕ್ವಶನ್, ರಾಮಾನುಜಾಚಾರ್ಯರಿಗೆ ಆಶ್ರಯ ನೀಡಿದ ಕರ್ನಾಟಕದ ದೊರೆ? 6ನೇ ವಿಕ್ರಮಾದಿತ್ಯ, ಬಿಟ್ಟಿದೇವ, ಇಮ್ಮಡಿ ಪುಲಕೇಶಿ, ಅಮೋಘ ವರ್ಷ ನೃಪತುಂಗ. ರಾಮಾನುಜಾಚಾರ್ಯರು ವಿಶಿಷ್ಟಾದ್ವೈತ ಸಿದ್ಧಾಂತವನ್ನ ಪ್ರತಿಪಾದನೆಯನ್ನ ಮಾಡಿದಂಥವರು. ಕೇರಳದ ಚೆನ್ನೈನ ಸಮೀಪದ ಶ್ರೀ ಪೆರಂಬದೂರು ಹೇಳುವಂತಲ್ಲಿ ಇವರು ಜನಿಸ್ತಾರೆ. ಅಂದ್ರೆ ತಮಿಳುನಾಡು ಹೊಯ್ಸಳರ ಆಳ್ವಿಕೆಯನ್ನ ಚೋಳರು ಆಳ್ವಿಕೆಯನ್ನ ಮಾಡ್ತಾ ಇದ್ದಂತಹ ಸಂದರ್ಭ. ಚೋಳರು ತಮಿಳುನಾಡಿನ ಭಾಗದಲ್ಲಿ, ಹೊಯ್ಸಳರು ಕರ್ನಾಟಕದ ಭಾಗದಲ್ಲಿ ಆಳ್ವಿಕೆಯನ್ನ ಮಾಡ್ತಾ ಇದ್ರು. ಈ ಚೋಳರ ಆಳ್ವಿಕೆಯನ್ನ ಮಾಡ್ತಿದ್ದಂತಹ ಚೋಳರ ಅರಸ ರಾಮಾನುಜಾಚಾರ್ಯರಿಗೆ ತಮ್ಮ ಸಿದ್ಧಾಂತದ ಪ್ರಚಾರಕ್ಕೆ ಅವಕಾಶವನ್ನ ಕೊಡೋದಿಲ್ಲ, ತೊಂದರೆಯನ್ನ ಕೊಡ್ತಾನೆ. ಈ ಕಾರಣಕ್ಕಾಗಿ ರಾಮಾನುಜಾಚಾರ್ಯರು ಕರ್ನಾಟಕಕ್ಕೆ ಬರ್ತಾರೆ. ಆಗ ಹೊಯ್ಸಳರ ದೊರೆಯಾಗಿದ್ದಂತಹ ಬಿಟ್ಟಿದೇವನು ರಾಮಾನುಜಾಚಾರ್ಯರನ್ನ ಸ್ವಾಗತಿಸಿ ತನ್ನ ಸಾಮ್ರಾಜ್ಯದಲ್ಲಿ ವಿಶಿಷ್ಟಾದ್ವೈತ ಸಿದ್ಧಾಂತವನ್ನ ಪ್ರಚಾರ ಮಾಡಲಿಕ್ಕೆ ಅವಕಾಶವನ್ನ ಕೊಡ್ತಾನೆ. ಹೀಗೆ ರಾಮಾನುಜಾಚಾರ್ಯರನ್ನ welcome ಮಾಡಿಕೊಂಡು, ಅಂದ್ರೆ ಸ್ವಾಗತವನ್ನ ಮಾಡಿದ ನಂತರ ಬಿಟ್ಟಿದೇವ ವಿಷ್ಣುವರ್ಧನ ಅನ್ನುವಂಥ ಹೆಸರನ್ನ ಪಡಿತಾನೆ. ಹೊಯ್ಸಳರ ವಿಷ್ಣುವರ್ಧನ, ಹೊಯ್ಸಳರ ಪ್ರಸಿದ್ಧ ದೊರೆ. ನೆಕ್ಸ್ಟ್ 25ನೇ ಪ್ರಶ್ನೆ, ಭಾರತದ ಗಿಳಿ ಎಂದು ಪ್ರಸಿದ್ಧನಾದವನು? ಅಮೀರ್ ಖುಸ್ರು, ಹಸನ್ ನಿಜಾಮ್, ಅಬ್ದುಲ್ ಫಜಲ್, ಫಿರೋಜ್ ತುಗ್ಲಕ್. ಸರಿಯಾದಂತಹ ಉತ್ತರ ಇಲ್ಲಿ ಅಮೀರ್ ಖುಸ್ರುವನ್ನ ಭಾರತದ ಗಿಳಿ ಅಂತ ಕರೆಯುವಂಥದ್ದು. ನೆಕ್ಸ್ಟ್ 26ನೇ ಪ್ರಶ್ನೆ, ಗ್ಲಾಡಿಯೇಟರ್ ಎಂದರೆ? ಪ್ರಾಚೀನ ಈಜಿಪ್ಟಿನ ಕುಸ್ತಿಪಟುಗಳು, ಪ್ರಾಚೀನ ಅಮೆರಿಕಾದ ಕುಸ್ತಿಪಟುಗಳು, ಪ್ರಾಚೀನ ರೋಮ್ನ ಕುಸ್ತಿಪಟುಗಳು, ಮಾಯನ್ನರ ಕಾಲದ ಕುಸ್ತಿಪಟುಗಳು. ಗ್ಲಾಡಿಯೇಟರ್ ಅಂದ್ರೆ ಕುಸ್ತಿಪಟುಗಳು ಅನ್ನುವಂಥದ್ದು ಗೊತ್ತಾಯ್ತು. ಅವು ಇದ್ದಿದ್ದು ರೋಮನ್, ಪ್ರಾಚೀನ ರೋಮ್ನಲ್ಲಿ ಇದ್ದಂತಹ ಈ ಕುಸ್ತಿಪಟುಗಳನ್ನ ಗ್ಲಾಡಿಯೇಟರ್ ಅಂತ ಕರಿತಾ ಇದ್ರು. ಯಾರಾಗಿರ್ತಾ ಇದ್ರು ಈ ಕುಸ್ತಿಪಟುಗಳು ಅಂದ್ರೆ ಗುಲಾಮರು ಅಥವಾ ಯುದ್ಧ ಕೈದಿಗಳು ಏನಿರ್ತಾರೆ ಇವರನ್ನ ಗ್ಲಾಡಿಯೇಟರ್ ಆಗಿ ಬಳಸ್ತಾ ಇದ್ರು. ಗ್ಲಾಡಿಯೇಟರ್ ಅಂದ್ರೆ ಏನು? ಕುಸ್ತಿಪಟುಗಳು ಹೇಳುವಂತ ಅರ್ಥ ಕೊಡುತ್ತೆ. ಇವರು ಯಾರ ಜೊತೆ ಕುಸ್ತಿಯನ್ನ ಮಾಡಬೇಕಿತ್ತು? ಇವರು ಇನ್ನೊಬ್ಬ ಗ್ಲಾಡಿಯೇಟರ್ ಕುಸ್ತಿಪಟುವಿನ ಜೊತೆಯಲ್ಲಿ ಅಥವಾ ಪ್ರಾಣಿಗಳ ಜೊತೆಯಲ್ಲಿ ಕುಸ್ತಿಯನ್ನ ಮಾಡಬೇಕಿತ್ತು. ಈ ಒಂದು ಮನೋರಂಜನಾ ಆಟವನ್ನ ರೋಮನ್ನರು ಕಲೋಸಿಯಂ ಹೇಳುವಂತ ಒಂದು ರಂಗಮಂದಿರದಲ್ಲಿ ಕುಳಿತು ವೀಕ್ಷಣೆಯನ್ನ ಮಾಡ್ತಾ ಇದ್ರು. ಈ ಒಂದು ಗ್ಲಾಡಿಯೇಟರ್ಗಳು ಜಯಶಾಲಿಗಳಾದ್ರೆ ಅವರಿಗೆ ಆಲಿವ್ ಗುಚ್ಛವನ್ನ ನೀಡ್ತಾ ಇದ್ರು, ಸಂಪತ್ತನ್ನ ನೀಡಿ ಅವರ ಗುಲಾಮಗಿರಿಯಿಂದ ಅಥವಾ ಯುದ್ಧ ಕೈದಿಯಿಂದ ಅವರನ್ನ ಬಿಡುಗಡೆ ಮಾಡ್ಲಾಗ್ತಾ ಇತ್ತು. ನೆಕ್ಸ್ಟ್ 27ನೇ ಪ್ರಶ್ನೆ, ನಹುವ ಈ ನಾಗರಿಕತೆಯವರ ಭಾಷೆಯಾಗಿತ್ತು? ಆಸ್ಟೆಕ್, ಮಾಯನ್, ಇಂಕಾ, ಸುಮೀರಿಯನ್. ನಹುವ ಯಾವ ಒಂದು ನಾಗರಿಕತೆಯ ಭಾಷೆ? ಸರಿಯಾದ ಉತ್ತರ ಆಸ್ಟೆಕ್ಕರ ಭಾಷೆ ನಹುವ ಆಗಿತ್ತು. ಆಸ್ಟೆಕ್ ಅವರು ಅಮೆರಿಕ ನಾಗರಿಕತೆಯಲ್ಲಿ ಬರುವಂಥವರು. ನೆಕ್ಸ್ಟ್ 28ನೇ ಪ್ರಶ್ನೆ, ಚೋಳರ ಕಾಲದ ಪೆರುಂಗುರಿ ಎಂದರೆ? ಗ್ರಾಮಸಭೆ, ಗ್ರಾಮಸಭೆಯ ಸದಸ್ಯರು, ಪ್ರಜೆಗಳ ಸಭೆ, ಚುನಾವಣೆಯ ಹೆಸರು. ಸರಿಯಾದಂತಹ ಉತ್ತರ ಇದಕ್ಕೆ ಗ್ರಾಮ ಸಭೆ. ಚೋಳರ ಒಂದು ಆಡಳಿತದಲ್ಲಿ ನಾವು ವಿಶಿಷ್ಟವಾಗಿ ಗುರುತಿಸುವಂಥದ್ದೇ ಅವರ ಗ್ರಾಮ ಸ್ವಯಂ ಆಡಳಿತ, ಗ್ರಾಮ ಸ್ವಯಂ ಆಡಳಿತದ ಬೆಳವಣಿಗೆ ಆಗಿರುವಂಥದ್ದನ್ನ ಗ್ರಾಮ ಸಭೆಗೆ ಪೆರುಂಗುರಿ ಅಂತ ಕರಿತಾ ಇದ್ರು. ಅದರ ಸದಸ್ಯರನ್ನ ಪೆರುಮಕ್ಕಳ್ ಅಂತ ಕರಿತಾ ಇದ್ರು. ಈ ಪೆರುಮಕ್ಕಳುಗಳನ್ನ ಚುನಾವಣೆಯ ಮೂಲಕ ಆಯ್ಕೆಯನ್ನ ಮಾಡ್ಲಾಗ್ತಾ ಇತ್ತು. ಶ್ರೀಮಂತರು, ವಿದ್ವಾಂಸರು ಇಂತಹವರು ಚುನಾವಣೆಗೆ ಅರ್ಹರಾಗಿರ್ತಾ ಇದ್ರು. ಅವರನ್ನ ಪೆರುಮಕ್ಕಳ್ ಅಂತ ಸದಸ್ಯರನ್ನ ಕರೆದ್ರೆ ಪೆರುಂಗುರಿ ಅನ್ನುವಂಥದ್ದು ಗ್ರಾಮ ಸಭೆ ಆಗಿತ್ತು.
ನೆಕ್ಸ್ಟ್ 29ನೇ ಕ್ವಶನ್, ವಿಷ್ಣುವರ್ಧನನು ತಲಕಾಡಿನಲ್ಲಿ ಕೀರ್ತಿನಾರಾಯಣ ದೇವಾಲಯವನ್ನು ಕಟ್ಟಿಸಲು ಕಾರಣ? ಚೋಳರಿಂದ ಗಂಗವಾಡಿಯನ್ನು ಗೆದ್ದ ಕಾರಣಕ್ಕಾಗಿ, ಆಪ್ಷನ್ 2 ಪಲ್ಲವರಿಂದ ತಲಕಾಡನ್ನು ಗೆದ್ದ ಕಾರಣಕ್ಕಾಗಿ, ಪಾಂಡ್ಯರಿಂದ ತಲಕಾಡನ್ನು ಗೆದ್ದ ಕಾರಣಕ್ಕಾಗಿ, ಪಲ್ಲವರಿಂದ ಗಂಗವಾಡಿಯನ್ನು ಗೆದ್ದ ಕಾರಣಕ್ಕಾಗಿ. ಸರಿಯಾದಂತಹ ಉತ್ತರ ಇಲ್ಲಿ ಆಪ್ಷನ್ 1, ಚೋಳರಿಂದ ಗಂಗವಾಡಿಯನ್ನು ಗೆದ್ದ ಕಾರಣಕ್ಕಾಗಿ ವಿಷ್ಣುವರ್ಧನ ತಲಕಾಡಿನಲ್ಲಿ ಕೀರ್ತಿನಾರಾಯಣ ದೇವಾಲಯವನ್ನು ಕಟ್ಟಿಸ್ತಾನೆ. ವಿಷ್ಣುವರ್ಧನ ತಲಕಾಡಿನಲ್ಲಿ ಕೀರ್ತಿನಾರಾಯಣ ದೇವಾಲಯವನ್ನು ಕಟ್ಟಿದ್ದು ಚೋಳರಿಂದ ಗಂಗವಾಡಿಯನ್ನ ಗೆದ್ದ ಒಂದು ಸವಿ ನೆನಪಿಗಾಗಿ. ನೆಕ್ಸ್ಟ್ 30ನೇ ಪ್ರಶ್ನೆ, ಕೊನೆಯ ಪ್ರಶ್ನೆ, ಮೀನುಗಾರಿಕೆಗೆ ಅತ್ಯಂತ ಪ್ರಶಸ್ತವಾದ ಸಾಗರದ ಭೂಸ್ವರೂಪ? ಖಂಡಾವರಣ ಪ್ರದೇಶ, ಖಂಡಾವರಣ ಇಳಿಜಾರು, ಆಳಸಾಗರ ಮೈದಾನ, ಸಾಗರ ತಗ್ಗು. ಸರಿಯಾದ ಉತ್ತರ ಇಲ್ಲಿ ಖಂಡಾವರಣ ಪ್ರದೇಶ. ಇಲ್ಲಿ ಮೀನುಗಾರಿಕೆಗೆ ಅತ್ಯಂತ ಸೂಕ್ತ ಆಗಿರುವಂಥದ್ದು. ಸಮುದ್ರದಲ್ಲಿ ಹೆಚ್ಚು ಆಳಕ್ಕೆ ಹೋದಂತೆ ಹೆಚ್ಚು ಮೀನುಗಳು ಸಿಗ್ತವೆ ಅನ್ನುವಂಥದ್ದು ಸುಳ್ಳು. ಈ ಮೀನುಗಳೆಲ್ಲವೂ ಹೆಚ್ಚಾಗಿ ಕಂಡು ಬರುವಂಥದ್ದು ಈ ಖಂಡಾವರಣ ಪ್ರದೇಶದಲ್ಲಿ. ಈ ಖಂಡಾವರಣ ಪ್ರದೇಶದ ಸರಾಸರಿ ಆಳವೇ 600 ಅಡಿಗಳು, ಅಂದರೆ 100 ಫೆದಮ್ಗಳು ಇರುವಂಥದ್ದು ಈ ಖಂಡಾವರಣ ಪ್ರದೇಶದ ಆಳ. ಅಷ್ಟರ ಭಾಗದಲ್ಲಿ ಬಹಳಷ್ಟು ಈ ಮೀನುಗಾರಿಕೆಗೆ ಪ್ರಶಸ್ತವಾದಂತಹ ಮೀನುಗಳು, ಯೋಗ್ಯವಾದಂತಹ ಮೀನುಗಳು ಸಿಗುವಂಥದ್ದು. ಸೊ ಇಲ್ಲಿ ಸರಿಯಾದಂತಹ ಉತ್ತರ ಆಪ್ಷನ್ 1. ಒಟ್ಟು 30 ಪ್ರಶ್ನೆಗಳನ್ನು ನಾವು ಈ ಒಂದು ವಿಡಿಯೋದಲ್ಲಿ ನೋಡಿದ್ವಿ. ಇದೇ ರೀತಿಯಾಗಿ ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನೂ ಅನೇಕ ಪ್ರಶ್ನೆಗಳನ್ನು ನೋಡ್ತಾ ಹೋಗೋಣ, ಅಥವಾ ಮಾಡೆಲ್ ಟೆಸ್ಟ್ ಸೀರೀಸ್ಗಳನ್ನು ನೋಡ್ತಾ ಹೋಗುವಂಥದ್ದು, ಇಲ್ಲ ಇಂಪಾರ್ಟೆಂಟ್ ಪಾಯಿಂಟ್ಸ್ಗಳನ್ನು ಅಥವಾ ಸರಣಿಗಳನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನಾವು ಅಪ್ಲೋಡ್ ಮಾಡ್ತಾ ಹೋಗ್ತೇವೆ. Thank you for watching our video. ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೂ ಯಾರು ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗದೆ ವಿಡಿಯೋವನ್ನು ನೋಡ್ತಾ ಇದ್ದೀರೋ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ. Thank you.